जटाटवीगलज्जलप्रवाहपावितस्थले गलेऽवलम्ब्य लम्बिताम्बुजङ्गतुङ्गमालिकां टमट्टमट्टमन्निनादपट्टमर्वयं चकार चण्डताण्डवं तनोतु नः शिव शिव। जटाकटाः सम्भ्रमभ्रमन्मलिन्दलज्जनि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्।
ಶಿವರಾತ್ರಿ ಹಬ್ಬದ ಸಂಭ್ರಮಕ್ಕೆ ಕಾಫಿನಾಡು ಚಿಕ್ಕಮಗಳೂರಲ್ಲಿ ಮೆರಗು ತರಲು ಸಹಸ್ರಲಿಂಗ ದರ್ಶನ ಕಾರ್ಯಕ್ರಮ ನಡೆಸಲಾಯಿತು. ನಗರದ ಬೋಳರಾಮೇಶ್ವರ ದೇವಸ್ಥಾನ ಆವರಣದಲ್ಲಿ ಶ್ರೀ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ವತಿಯಿಂದ ಚಿಕ್ಕಮಗಳೂರಿನ ನಿವಾಸಿಗಳಿಗೆ ಸಹಸ್ರಲಿಂಗ ದರ್ಶನವನ್ನು ಏರ್ಪಡಿಸಲಾಗಿತ್ತು.
ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಬ್ರಹ್ಮಕುಮಾರೀಸ್ ಅವರು ನಾವು ಬ್ರಹ್ಮಕುಮಾರೀಸ್ ಅವರು ಪ್ರತಿ ವರ್ಷ ಶಿವರಾತ್ರಿ ಹಬ್ಬದ ದಿನ ಸ್ಟಾಲ್ ಹಾಕ್ತೀವಿ. ಸೊ ಈ ಸತಿ ಏನಾದ್ರು ವಿಶೇಷವಾಗಿ ಮಾಡಬೇಕು ಅಂತ ಅಂದಾಗ ನಮಗೆ ಯೋಚನೆ ಆಗಿದ್ದು ಸಹಸ್ರಲಿಂಗ ದರ್ಶನ. ಸೊ ಇದೇನಂದರೆ ಆಕ್ರಿಲಿಕ್ ಶೀಟ್ ಯೂಸ್ ಮಾಡಿ ಮಾಡಿರೋಂಥದ್ದು. ಹಿಂದ್ಗಡೆ ರಿಫ್ಲೆಕ್ಷನ್ ಆಗುತ್ತೆ. ಒಂದು ಮಿರರಲ್ಲಿ ಹಂಡ್ ಹಂಡ್ರೆಡ್ ಟೈಮ್ಸ್ ರಿಫ್ಲೆಕ್ಟ್ ಆಗುತ್ತೆ. ಒಂದು ಪಿಕ್ಚರ್ನ ಹಂಡ್ರೆಡ್ ಟೈಮ್ಸ್ ರಿಫ್ಲೆಕ್ಟ್ ತೋರಿಸುತ್ತೆ. ಸೊ ಸಹಸ್ರಲಿಂಗಗಳು, ಸಾವಿರ ಲಿಂಗಗಳ ದರ್ಶನ. ಸೊ ಆರು ಮಿರರ್ ಪೆಂಟ್ ಎಕ್ಸಾಗ್ನಗಲ್ ಶೇಪ್ನಲ್ಲಿ ಡಿಸ್ ಪ್ಲೇಸ್ ಮಾಡಿದ್ದೀವಿ. ಸೊ ಆ ಪ್ಲೇಸ್ ಮಾಡಿರೋದೇನಾಗುತ್ತೆ, ಒಂದು ಲಿಂಗ ರೊಟೇಷನಲ್ಲಿದೆ, ಕೆಳಗಡೆ ಅದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟರ್ ಇದೆ. ಸೊ ಲಿಂಗ ತಿರುಗ್ತಾ ಇರುತ್ತೆ. ನಿಮಗೆ ಒಂದು ರೊಟೇಟಿಗೆ ಹಂಡ್ರೆಡ್ ಟೈಮ್ಸು. ಸೊ ಆ ಥರ ಅದು ತಿರುಗ್ತಾ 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 ಸಹಸ್ರ ದರ್ಶನ ತೋರಿಸುತ್ತೆ ಮಿರರಲ್ಲಿ ಎಲ್ಲ ಕಡೆನೂ, ಮೇಲೆ ಕೆಳಗೆ ಎಲ್ಲ ಕಡೆನೂ. ಸೊ ಹಂಗಾಗಿ ಈ ಟೈಮು ಅದನ್ನು ವಿಶೇಷವಾಗಿ ಮಾಡೋಣ ಅಂತ ಯೋಚನೆ ಮಾಡಿ ಮಾಡಿರೋಂಥದ್ದು.
ಹೇಗೆ ಬಂತು ಸರ್ ಈ ಐಡಿಯಾ?
ಇದು ನಾವು ನಮ್ಮ ಬ್ರಹ್ಮಕುಮಾರಿ ಸಂಸ್ಥೆಯಲ್ಲಿ ಮೊದಲು ಬೇರೆ ಸೆಂಟ್ರಲ್ಲೂ ಕೂಡ ಈ ಥರ ಮಾಡಿದರು. ಸೊ ನಾವು ಅದೇ ಥರ ಇದು ವಿಶೇಷವಾಗಿ ಈ ಸತಿ ನಾವು ಆ್ಯಕ್ಚುಲಿ ಸೋಮನಾಥ ಮಾಡೋಣ ಅಂತ ಇದ್ವಿ, ಸೋಮನಾಥ ಟೆಂಪಲ್. ಬಟ್ ಸ್ವಲ್ಪ ನಾವು ಕೂಡ ಬೇರೆ ಈ ನಿನ್ನೆ ನಮ್ಮದೊಂದು ಇನ್ನೊಂದು ಪ್ರೋಗ್ರಾಮ್ ಇತ್ತು. ಸೊ ಹಾಗಾಗಿ ಇಲ್ಲಿ ಈ ಈ ಪ್ರೋಗ್ರಾಮಿಗೆ ಚೆನ್ನಾಗಿರುತ್ತೆ, ಸಹಸ್ರಲಿಂಗ ದರ್ಶನ ಮಾಡಿಸೋಣ ಅಂತ ಮಾಡಿದ್ವಿ.
ನಿಮ್ಮ ಹೆಸರು?
ಸಚಿನ್ ಅಂತ. ನಾವು ಈಶ್ವರ್ಯ ವಿದ್ಯಾರ್ಥಿ.
ಹೌದು, ಶಿವರಾತ್ರಿಯ ದಿನದಂದು ಪ್ರತಿ ಬಾರಿ ವಿಭಿನ್ನ ಕೆಲಸ ಮಾಡುವ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಘದವರು ಈ ಬಾರಿ ತ್ರೀಡಿಯಲ್ಲಿ ಸಹಸ್ರಲಿಂಗ ದರ್ಶನದ ವ್ಯವಸ್ಥೆ ಮಾಡಿದ್ದಾರೆ.
जटाटवीगलज्जलप्रवाहपावितस्थले गलेऽवलम्ब्य लम्बिताम्बुजङ्गतुङ्गमालिकां टमट्टमट्टमन्निनादपट्टमर्वयं चकार चण्डताण्डवं तनोतु नः शिव शिव। जटाकटाः सम्भ्रमभ्रमन्मलिन्दलज्जनि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्।
Suddi eighteen ಸದಾ ನಿಮ್ಮೊಂದಿಗೆ.